ಗಂಗೆಯ ತುಂಗೆಯ ಪ್ರೀತಿಯ ಸೋದರಿ ಪಾವನಿ ಪುಣ್ಯನದಿ. ಬಳಕುತ ಕುಲುಕುತ ಹರುಷವ ಚೆಲ್ಲುತ ಸಾಗುವ ಧನ್ಯನದಿ. ಹೆಜ್ಜೆಯ ಇಟ್ಟೆಡೆ ಅಮೃತ ಹರಿಸಿ ಕಾಯುವ ಭಾಗ್ಯನದಿ.
ಕನ್ನಡ ನಾಡಿನ ಜೀವನದಿ.
ಮೈದುಂಬಿ ಹರಿಯುತ್ತಿರುವ ತುಂಗಭದ್ರಾ ನದಿ, ಕಣ್ಮನ ಸೆಳೆಯುತ್ತಿರುವ ರಾಜಲಬಂಡ ಅಣೆಕಟ್ಟೆ.
ಅನ್ನವ ನೀಡುವ ದೇವನದಿ ವೈಯಾರಿ ಓ ದೇವನದಿ.
ತುಂಗಭದ್ರಾ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗಿದೆ. ತುಂಗಭದ್ರಾ ಜಲಾಶಯದ ಜಲಾನಯನ ಪ್ರದೇಶಗಳಲ್ಲಿ ಮಳೆಯಾಗುತ್ತಿರುವುದರಿಂದ ಒಳಹರಿವು ಹೆಚ್ಚಾಗುವ ಸಾಧ್ಯತೆ ಇದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಹೊರಹರಿವು 90,000 ಕ್ಯೂಸೆಕ್ನಿಂದ 1,05,000 ಕ್ಯೂಸೆಕ್ವರೆಗೆ ಬದಲಾಗುತ್ತಿದೆ. ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಯಲ್ಲಿನ ಬಿರುಸಿನ ಮಳೆ ಹಾಗೂ ಭದ್ರಾ ಡ್ಯಾಂನಿಂದ ನೀರು ಹರಿಬಿಟ್ಟಿರುವುದರಿಂದ ಮಾನ್ವಿ ತಾಲೂಕಿನಲ್ಲಿ ಹರಿಯುತ್ತಿರುವ ಜಿಲ್ಲೆಯ ಜೀವನದಿ ತುಂಗಭದ್ರಾ ನದಿ ಭಾಗದ ಹಳ್ಳಿಗಳಾದ ಯಡಿವಾಳ, ಚಿಕ್ಕಲ್ಪರ್ವಿ, ಕಾತರ್ಕಿ, ದದ್ದಲ್, ಉಮಳಿಪನ್ನೂರು ಕೆಳಭಾಗದಲ್ಲಿನ ರೈತರ ಹೊಲಗದ್ದೆಗಳಿಗೆ ನೀರು ತಲುಪಿದೆ. ಅಲ್ಲದೆ ಅಳವಡಿಸಿರುವ ಮೋಟಾರ್ ಪಂಪ್ಸೆಟ್ಗಳನ್ನು ತೆರವುಗೊಳಿಸಲು ಮುಂದಾಗಿದ್ದಾರೆ. ಇನ್ನು ತುಂಗಭದ್ರಾ ನದಿ ಮೈದುಂಬಿ ಹರಿಯುತ್ತಿದ್ದು ರಾಜಲಬಂಡೆ ಅಣೆಕಟ್ಟೆ ನೋಡುಗರನ್ನ ತನ್ನತ್ತ ಸೆಳೆಯುತ್ತಿದೆ. ತುಂಗೆಯು ಮುಂದೆ ಸಾಗುವ ಮನಮೋಹಕ ದೃಶ್ಯ ನೋಡುಗರನ್ನ ಕಣ್ಮನ ಸೆಳೆಯುತ್ತಿದೆ. ನದಿಯ ಈ ಮೈಮಾಟವನ್ನ ಕಣ್ತುಂಬಿಕೊಳ್ಳಲು ಸುತ್ತಲಿನ ಪ್ರದೇಶದಿಂದ ಜನರು ಕುಟುಂಬ ಸಮೇತರಾಗಿ ಬರುತ್ತಿದ್ದಾರೆ.
ಸಂತೋಷದ ಸಕ್ಕರೆ ಮಮತೆಯ ಮಾತೆಗೆ, ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಓ. ಕನ್ನಡ ನಾಡಿನ ಜೀವನದಿ.